ಗೊತ್ತಾ ಇವರು? ಇವ್ರನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಜಗತ್ತು ಚೇಂಜ್ ಆಗಿದೆ ಅನ್ನೋದು ಪ್ರೂವ್ ಮಾಡೋದಕ್ಕೆ. ನಾವೆಲ್ಲ Job ತಗೋಬೇಕಾದ್ರೆ, ನಮ್ಮನೇಲೆಲ್ಲ Job ತಗೋಬೇಕಾದ್ರೆ ನಮಗೆ ಹೇಳೋರು, because ನಮ್ಮ ಅತ್ತೆ ಮಕ್ಕಳು ಆರು ಜನ ಗ್ರಾಜ್ಯುಯೇಟ್ಸು, ನನ್ನ ಸಿಸ್ಟರ್ಸ್ ಮೂರು ಜನ ಗ್ರಾಜ್ಯುಯೇಟ್ಸ್, ಒಂಬತ್ತು ಜನ ಪದವೀಧರರಿಗೆ ಒಬ್ರಿಗೂ Job ಸಿಕ್ಕಿಲ್ಲ. ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಏನ್ ಟಾಕ್ ಅಂದ್ರೆ Job ಸಿಗಬೇಕು ಅಂತ ಅಂದ್ರೆ ಮಿಲ್ಕ್ ಬೇಕು ಅಂತ. ಮಿಲ್ಕ್ ಅಂದ್ರೆ ಏನು? ಬರೀ ಹಾಲು ಕುಡಿ ಇದೇ ಬಿಡ್ರಿ ನೀವು. ಎಂ I L K ಅಂತ ಕರಿತೀವಿ. Job ಸಿಗ್ಬೇಕಂದ್ರೆ ವೆರಿ ಫಸ್ಟ್ ಎಂ ಬೇಕು, ಮನಿ ಬೇಕು, ರೊಕ್ಕ ಇದ್ರೆ Job ಸಿಗುತ್ತೆ. ಎಂ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಐ ಬೇಕು, ಇನ್ಫ್ಲೂಯೆನ್ಸ್ ಬೇಕು. ರೊಕ್ಕ ಇನ್ಫ್ಲೂಯೆನ್ಸ್ ಜೊತೆಗೆ ಸ್ವಲ್ಪ ನಿಂಗೆ ಲಕ್ಕು ಇರಬೇಕು, ಎಲ್. ಅದಾದ್ಮೇಲೆ ಅಷ್ಟಕ್ಕೆ ಸಿಗಲ್ಲಪ್ಪ, ಒಂಚೂರು ಓದ್ಕೊಂಡಿರ್ಬೇಕು, knowledge. Money, influence, luck, knowledge ಇದ್ರೆ ನಿಂಗೆ Job ಸಿಗುತ್ತೆ. ಬಿಸ್ನೆಸ್ ಅಲ್ಲಿ ಸಕ್ಸಸ್ ಬೇಕು ಅಂದ್ರೆ ಇದು ಬೇಕು. ಯಾವುದೇ ಸಕ್ಸಸ್ಗೆ ಮಿಲ್ಕ್ ಫಾರ್ಮುಲಾ ಅಂತ ಹೇಳೋರು. ಬಟ್ ಇವತ್ತಿನ ಜಗತ್ತು ಕಂಪ್ಲೀಟ್ ಚೇಂಜ್ ಆಗಿದೆ, ಮಿಲ್ಕ್ ಬೇಕಾಗಿಲ್ಲ. ಇಲ್ಲಿರೋ ಎಷ್ಟರ್ ನೋಡ್ರಿ, ಇಲ್ಲಿರೋ ಒಬ್ರೋ ಇಬ್ರೋ ಮಾತ್ರ ಅಪ್ಪ ಅಮ್ಮನಿಂದ ದುಡ್ಡು ತಗೊಂಡ್ಬಂದಂಥವ್ರು, ಮತ್ತೆಲ್ಲರೂ ತಾವು ಸ್ವಂತ ಕಟ್ಟಿದ ಸಾಮ್ರಾಜ್ಯದ ಅಧಿಪತಿಗಳು. ವಿಶ್ವದ ನಂಬರ್ ಒನ್ ಶ್ರೀಮಂತ ಅಲ್ಲಿ ಮೇಲೊಬ್ರು ಅಜ್ಜ ಕಾಣ್ತಾರಲ್ಲ ಅವ್ರೀಗ ಎಲಾನ್ ಮಸ್ಕ್ ಅಲ್ಲ, ನಂಬರ್ ಟೂ ಶ್ರೀಮಂತ ಎಲಾನ್ ಮಸ್ಕ್, ನಂಬರ್ ತ್ರೀ ನಮ್ಮ ಹುಡುಗನೇ ಗೌತಮ್ ಅದಾನಿ. ಅದಾನಿ ನಿಮ್ ಥರನೇ ಹುಡುಗ ಅವನು. ಅವನು ಮೊನ್ನೆ ಒಂದು ಇಂಟರ್ವ್ಯೂ ಕೊಡ್ತಾನೆ, ಇಂಟರ್ವ್ಯೂ ಕೊಟ್ಟಾಗ ಹೇಳ್ತಾನೆ, ಎಪ್ಪತ್ತೈದನೇ ಇಸ್ವಿನಲ್ಲಿ ನಾನು ಸೆಕೆಂಡ್ ಇಯರ್ ಡಿಗ್ರಿ ಬಿಟ್ಟು ಬಂದ್ಬಿಟ್ಟೆ, ಪೈಪಿನ ಫ್ಯಾಕ್ಟ್ರಿ ಹಾಕಿದೆ ಅಂತ. ನಾನು ಪೈಪ್ ಪೈಪಿನ ಅಂಗಡಿ ಇಟ್ಟೆ ಅಂತ, ಪೈಪ್ ಮಾರೋದು. ಪೈಪ್ ಮಾರ್ಬೇಕಾದ್ರೆ ಪೈಪ್ ಸಪ್ಲೈ ಸರಿ ಬರ್ತಾ ಇರಲ್ಲ, ಸಿಟ್ಟು ಬರುತ್ತೆ ಇವನಿಗೆ, ಸ್ವಂತ ಪೈಪಿನ ಫ್ಯಾಕ್ಟ್ರಿನ ಹಾಕ್ಬಿಡ್ತಾನೆ, ಪೈಪ್ ತಯಾರಿಕೆ ಫ್ಯಾಕ್ಟ್ರಿ. ಅದಾದ್ಮೇಲೆ ಯಾವುದೋ ಪೋರ್ಟ್ಗೆ ಹೋಗ್ತಾನೆ, ಪೋರ್ಟ್ ಗಲೀಜಿರುತ್ತೆ, ಈ ಪೋರ್ಟನ್ನು ಕ್ಲೀನ್ ಮಾಡೋ ಟೆಂಡರ್ ಕೊಡ್ರಿ ಅಂತ ಕ್ಲೀನ್ ಮಾಡೋ ಟೆಂಡರ್ ತಗೋತಾನೆ. ಅಂದ್ರೆ ಕಸ ಗುಡ್ಸೋ ಟೆಂಡರ್ ತಗೊಂಡಂತ ವ್ಯಕ್ತಿ ಇವತ್ತು ಜಗತ್ತಿನ ಶ್ರೀಮಂತ. ಅವರ ಟೋಟಲ್ ಇನ್ಕಮ್ ಕೇಳ್ಬಿಟ್ರೆ ನಿಮ್ಗೆಲ್ಲ ಗಾಬರಿ ಆಗತ್ತೆ. ಕರ್ನಾಟಕದ ಬಜೆಟ್ ಎರಡೂವರೆ ಲಕ್ಷ ಕೋಟಿ ಇದ್ರೆ, ಮುಗ್ ಇವರು ಅದಾನಿ ಇದಾರಲ್ಲ, ಅವ್ರೊಬ್ಬರ ಆದಾಯ ಹತ್ತು ಲಕ್ಷ ಕೋಟಿ. ಅಂದ್ರೆ ಕರ್ನಾಟಕದ ಬಜೆಟ್ ನಾಲ್ಕು ಪಟ್ಟು ದುಡ್ಡು. ಇವತ್ತು ದುಡ್ಡು ಹೆಂಗಿದೆ ಅಂದ್ರೆ you can't imagine. ಅದನ್ನ ಬಾಚ್ಕೊಳಕ್ ನಿಮಗೆ ಬರ್ತಾ ಇಲ್ಲ, ನನಗೂ ಬರ್ತಾ ಇಲ್ಲ. ನಾನೇನೋ ಹುಚ್ಚಾಟ ಮಾಡ್ಕೊಂತ ಇರೋ.